ಪ್ರಿಯ ವೀಕ್ಷಕರಿಗೆ ಫಾದರ್ ಹೆರಾಲ್ಡ್ ಪಿರೇರಾ ಕಣಜಾರ್ ಚರ್ಚಿನ ಫಾದರ್ ಅವರಿಂದ ನಮಸ್ಕಾರಗಳು. ಪ್ರಪಂಚದ ಕಾಲಮಾನವನ್ನು ಕ್ರಿಸ್ತ ಪೂರ್ವ ಹಾಗೂ ಕ್ರಿಸ್ತ ಶಕ ಎಂದು ವಿಂಗಡಿಸಲು ಕಾರಣವಾದ ಅತಿ ಶ್ರೇಷ್ಠವಾದ ಚಾರಿತ್ರಿಕ ಘಟನೆ ಕ್ರಿಸ್ತ ಜಯಂತಿ. ಕ್ರಿಸ್ತ ಜಯಂತಿ ಎಂದರೆ ದೇವರು ಮಾನವ ರೂಪ ತಾಳಿ ನಮ್ಮೊಂದಿಗೆ ಇರಲು ಬಂದಂಥ ಶ್ರೇಷ್ಠ ಘಟನೆ. ಕ್ರಿಸ್ತ ಶಕ ಮುನ್ನೂರ ಮೂವತ್ತ ಆರು ಇಸ್ವಿಯಿಂದ ಈ ಹಬ್ಬವನ್ನು ನಾವು ಸಂಭ್ರಮದಿಂದ ಆಚರಿಸುತ್ತಾ ಬಂದಿದ್ದೇವೆ. ಪ್ರವಾದಿಗಳು ತಮ್ಮ ಬೋಧನೆಯಲ್ಲಿ ದೇವಪುತ್ರ ಒಬ್ಬ ಕನ್ನಿಕೆಯ ಉದರದಲ್ಲಿ ಜನಿಸುವರೆಂದು ತಿಳಿಯಪಡಿಸಿದರು. ಅದೇ ಪ್ರಕಾರ ಪ್ರಭು ಯೇಸು ಕ್ರಿಸ್ತರು ಬೆತ್ಲೆಹೆಮ್ ಊರಲ್ಲಿ ಗೋದಲಿಯಲ್ಲಿ ಜನಿಸಿದ ಘಟನೆ ಕ್ರಿಸ್ತ ಜಯಂತಿ. ಲೋಕದ ಉದ್ಧಾರಕರು ಅವರೆಂದು ನಾವು ವಿಶ್ವಾಸಿಸ್ತೇವೆ. ಪಾಪದಿಂದ ಹಾಗೂ ಮರಣದಿಂದ ನಮ್ಮನ್ನು ಉದ್ಧಾರಿಸಿದ ಲೋಕದ ಏಕೈಕ ರಕ್ಷಕರು ನಮಗೆ ಪ್ರಭು ಯೇಸು ಕ್ರಿಸ್ತರು. ಅವರ ಜನನವು ನಮಗೆ ಸಂತಸ ಸಂಭ್ರಮವಾಗಿದೆ. ಅದಕ್ಕೋಸ್ಕರ ಈ ಸಮಯದಲ್ಲಿ ನಾವು ಸಿಹಿ ತಿಂಡಿಗಳನ್ನು ಹಂಚಿಕೊಂಡು ನಮ್ಮ ಸಂತೋಷವನ್ನು ವ್ಯಕ್ತಪಡಿಸ್ತೇವೆ. ಈ ಕ್ರಿಸ್ಮಸ್ ಹಬ್ಬದ ಸುತ್ತಮುತ್ತಲೂ ಅನೇಕ ಸಂಕೇತಗಳಿವೆ. ಮೊದಲನೇದಾಗಿ ಗೋದಲಿ. ಇಲ್ಲಿ ದೀನ ಸ್ವಭಾವ ತಾಳಿ ಪ್ರಭು ಯೇಸು ಕ್ರಿಸ್ತರು ಜನಿಸಿದ್ದು. ನಕ್ಷತ್ರ ಪ್ರಭು ಯೇಸುವಿನ ಆ ಸಂದೇಶವನ್ನು, ಜನನದ ಸಂದೇಶವನ್ನು ತಿಳಿಯಪಡಿಸಿದ ಘಟ ಆ ನಕ್ಷತ್ರವಾಗಿದೆ. ಕ್ರಿಸ್ಮಸ್ ಟ್ರೀ ಯಾವಾಗಲೂ ಹಚ್ಚ ಹಸುರು ಆಗಿರುವ ಒಂದು ಭರವಸೆಯ ಸಂಕೇತವಾಗಿ ಫೋರ್ ಟ್ರೀಯನ್ನು ಜರ್ಮನಿಯಲ್ಲಿ ಮೊದಲು ಅದನ್ನು ಉಪಯೋಗಿಸಿದರು. ಜೊತೆಗೆ ನಮ್ಮ ತಾತ ಸ್ಯಾಂಟಾಕ್ಲಾಸ್ ಅವರಿದ್ದಾರೆ. ಅವರು ಪರರಿಗೆ ಸಹಾಯ ಮಾಡುವಂಥ ಸಂತ ನಿಕ್ಲಾಸ್ ಅವರ ಹೆಸರು. ಅವರು ಬಿಷಪರಾಗಿದ್ದರು. ಸಹಾಯಹಸ್ತ ನೀಡುತ್ತಾ ನೀಡುತ್ತಾ ಅವರನ್ನು ಈ ರೀತಿಯ ಒಂದು ಸ್ಯಾಂಟಾಕ್ಲಾಸ್ ಎಂಬ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸ್ ಬಿಂಬಿಸಲು ಪ್ರಯತ್ನಿಸಿದ್ದಾರೆ. ಕೊನೆಯದಾಗಿ ಕ್ರಿಸ್ಮಸ್ ಕ್ಯಾರಲ್ಸ್, ಪ್ರಭು ಯೇಸುವಿನ ಜನನದ ಸುತ್ತಮುತ್ತಲಿನ ರಹಸ್ಯವನ್ನು ನಮಗೆ ತಿಳಿಯಪಡಿಸುವುದು ಈ ಗಾಯನ ವೃಂದವಾಗಿದೆ. ಪ್ರಿಯರೇ, ಪ್ರಭು ಯೇಸು ಕ್ರಿಸ್ತರು ಜನಿಸಿದ ಸಮಯದಲ್ಲಿ ದೇವದೂತ ವೃಂದವು ಹೀಗೆಂದು ಹಾಡಿತು: ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಜಗದಲ್ಲಿ ಸುಮನುಷ್ಯರಿಗೆ ಶಾಂತಿ. ಇದೇ ಕ್ರಿಸ್ಮಸ್ ಸಂದೇಶ. ಪ್ರಭು ಯೇಸು ಕ್ರಿಸ್ತರ ಜನನದ ಸಮಯದಲ್ಲಿ ಜಗತ್ತಿಗೆ ಸಾರಿದ ಆ ಶಾಂತಿ ಸಮಾಧಾನದ ಜೀವನವು ನಮಗೆಲ್ಲರಿಗೆ ದೊರಕಲಿ ಎಂದು ಆಶಿಸುತ್ತಾ, ವೀಕ್ಷಕರೇ, ನಮಗೆಲ್ಲರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯದೊಂದಿಗೆ ಹೊಸ ವರ್ಷದ ಶುಭಾಶಯಗಳನ್ನು ನಾನು ಕೋರುತ್ತೇನೆ. ತಮಗೆಲ್ಲರಿಗೆ ಶುಭವಾಗಲಿ.